ಹುಡುಗಿಯರನ್ನು ಪ್ರೆಗ್ನೆಂಟ್ ಮಾಡಿದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಹಣ ಕೊಡ್ತಾರೆ ನಿಮಗೆ. ನಮಸ್ಕಾರ ಸ್ನೇಹಿತರೆ, ಈ ರೀತಿಯ ಒಂದು ಸುದ್ದಿ ನನಗೆ ಬೆಳಬೆಳಗ್ಗೆನೆ ಪನ್ನಗ ಕಳಿಸ್ಕೊಟ್ರು. ನನಗೇನೆ ಆಶ್ಚರ್ಯ ಆಯಿತು, ಲೈಕ್ ಈ ಥರನೂ ನಡೀತಿದೆಯಾ ಸಮಾಜದಲ್ಲಿ, ಈ ರೀತಿಯಾಗಿ ಜನ ಸುಲಿಗೆ ಮಾಡ್ತಿದಾರ ಅಂತ. ನೀವು ಜಸ್ಟು ಹೆಣ್ಮಕ್ಳನ್ನ ಪ್ರೆಗ್ನೆಂಟ್ ಮಾಡಿದ್ರೆ, ಒಬ್ಬರನ್ನ ಪ್ರೆಗ್ನೆಂಟ್ ಮಾಡಿದ್ರೆ ಹದಿಮೂರಿಂದ ಹದಿನೈದು ಅಥವಾ ಇಪ್ಪತ್ತು ಲಕ್ಷ ದುಡ್ಡು ಕೊಡ್ತಾರಂತೆ. ಈ ರೀತಿಯಾದಂಥ ಒಂದು ಕೆಟ್ಟ ಮತ್ತು ಕೀಳು ಮಟ್ಟದ ಒಂದು ದಂಧೆ ಬಿಹಾರದಲ್ಲಿ ನಡೆದಿದೆ. ಆ ಒಂದು ಸುದ್ದಿನ ನಿಮಗೆ ತಿಳಿಸೋಣ ಅಂತ ನಾನು ನಿಮ್ಮ ಮುಂದೆ ಬಂದು ಕೂತಿದ್ದೇನೆ. ಖಂಡಿತವಾಗ್ಲೂ ಈ ಸೋಷಿಯಲ್ ಮೀಡಿಯಾ ಎಷ್ಟು ಉಪಯೋಗ ಆಗ್ತಿದೆಯೋ ಜನರಿಗೆ, ಅಷ್ಟೇ ಮಾರಕ ರೀತಿಯಲ್ಲಿ ಪರಿಣಾಮ ಬೀರ್ತಾ ಇದೆ ಇವತ್ತು. ಈ ರೀತಿಯಾದಂಥ ಸಾವಿರ ಸುದ್ದಿಗಳು ನೋಡುವಾಗ ಬೇಸರ ಆಗುತ್ತೆ. ಇದು ಎಷ್ಟು ನಮಗೆ ಒಳ್ಳೆಯದಾಯಿತೋ ಅಷ್ಟೇ ಮಾರಕವಾಗಿ ಇವತ್ತು ಸಮಾಜನ ಸುಸ್ಥಿತಿನ ಹಾಳು ಮಾಡ್ತಾ ಇದೆ. ಸಮಾಜದಲ್ಲಿ ಜನರನ್ನ ನೆಮ್ಮದಿಯಾಗಿರೋಕ್ಕೆ ಬಿಡ್ತಾ ಇಲ್ಲ. ಇದು ಕೂಡ ನಿಜವಾಗ್ಲೂ ಆಘಾತ ಉಂಟು ಮಾಡುತ್ತೆ. ಸುದ್ದಿಗೆ ನೇರವಾಗಿ ಬರೋದಾದರೆ, ಬಿಹಾರ ಜಿಲ್ಲೆಯಲ್ಲಿ ಈ ಒಂದು ವಿಲಕ್ಷಣವಾದ ಒಂದು ಯಾವುದೋ ಒಂದು ಏಜೆನ್ಸಿ, ನಾವು ಜಾಬ್ ಏಜೆನ್ಸಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಲಕ್ಷ ಲಕ್ಷ ನಿಮಗೆ ಹಣನ ಕೊಡ್ತೀವಿ, ಜಸ್ಟ್ ನೀವು ಹೆಣ್ಮಕ್ಳನ್ನ ಪ್ರೆಗ್ನೆಂಟ್ ಮಾಡಿದ್ರೆ ಸಾಕು ಅಂತ. ಖಂಡಿತವಾಗ್ಲೂ ಗರ್ಭವತಿ ಮಾಡೋದ್ರ ಜೊತೆಗೆ ಇವ್ರಿಗೂ ಒಂದಷ್ಟು ದುಡ್ಡು ಸಿಗುತ್ತೆ. ಹೆಣ್ಮಕ್ಳು ಗಂಧಗಾಳಿ ಗೊತ್ತಿಲ್ದವ್ರಿಗೆ ಇದೇ ಒಂದು ಹಬ್ಬ ಆಗಿರುತ್ತೆ. ಅಯ್ಯೋ ನಮಗೆ ದುಡ್ಡು ಕೊಡ್ತಾರೆ, ಹೆಣ್ಮಗಳು ಸಿಗ್ತಾಳೆ, ಹೆಂಗೋ ಆಗ್ಬಿಡುತ್ತೆ, ಅಡ್ಡೇಟಿ ಮೇಲೆ ಒಂದು ಗುಡ್ ಡೇಟ್ ಅನ್ನೋ ಒಂದು ಸ್ಥಿತಿನಲ್ಲಿ ನಾವೇನೋ ಮಾಡ್ಬಿಡ್ತೀವಿ ಅನ್ನೋ ಒಂದೇ ಒಂದು ಕೀಳು ಮಟ್ಟದ ಮನಸ್ಥಿತಿನಲ್ಲಿ ಈ ಹುಡುಗರು ಕೂಡ ಫಸ್ಟ್ ಟೈಮು ಅವ್ರಿಗೆ ಏನಂತ ಹೇಳ್ತಾರೆ, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ದುಡ್ಡನ್ನ ನೀವು ಹಾಕಬೇಕು, ನೀವೊಂದು ರಿಜಿಸ್ಟರ್ ಮಾಡ್ಕೋಬೇಕು. ಇದೆಂಥ ಮಜಾ ಇದೆ ನೋಡಿ. ಅಲ್ಲ, ಯಾರನ್ನೋ ಪ್ರೆಗ್ನೆಂಟ್ ಮಾಡಿದ್ರೆ ಹದಿಮೂರು ಲಕ್ಷ ದುಡ್ಡು ಕೊಡೋದ್ರ ಜೊತೆಗೆ ಅದಕ್ಕೊಂದು ಏಜೆನ್ಸಿ, ಆ ಏಜೆನ್ಸಿನಲ್ಲಿ ನೀವು ಪ್ರೆಗ್ನೆಂಟ್ ಮಾಡೋ ಲೀಸ್ಟಲ್ಲಿ ಇರ್ತೀರಿ. ನೀವು ಒಬ್ಬ ಸ್ಪರ್ಧಿ ಅಂತಲೋ ಅಥವಾ ಎಂಪ್ಲಾಯ್ ಅಂತನೋ, ಖಂಡಿತವಾಗ್ಲೂ ಇದು ಎಂಪ್ಲಾಯ್ಮೆಂಟ್ ಥರನೇ ಮಾಡಿದ್ದಾರೆ. ಜಾಬ್ ಏಜೆನ್ಸಿ ಅಂತ ಒಂದು ಹೆಸರಿಟ್ಕೊಂಡು ಈ ಒಂದು ಸೋಷಿಯಲ್ ಮೀಡಿಯಾಗಳು ಯಾವುದೆಲ್ಲ ಇದೆ, ಫೇಸ್ಬುಕ್, ವಾಟ್ಸಪ್ಪು ಅಥವಾ ಇನ್ಸ್ಟಾಗ್ರಾಮ್, ಇಂಥ ಕಡೆ ಎಲ್ಲ ಇದನ್ನು ಸುದ್ದಿ ಬಿತ್ತಿದ್ದಾರೆ. ಈ ಒಂದು ಏಜೆನ್ಸಿ ಅಂಡರಲ್ಲಿ ನೀವು ಈ ರೀತಿಯಾಗಿ ಹಣ ಮಾಡ್ಬೋದು. ಅದು ಯಾವ ರೀತಿ, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ದುಡ್ಡು ಕೊಟ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ನೀವು ರಿಜಿಸ್ಟರ್ ಮಾಡ್ಕೊಂಡ ನಂತರದಲ್ಲಿ ನಿಮಗೆ ಐದರಿಂದ ಹತ್ತು ಅಥವಾ ಇಪ್ಪತ್ತು ಜನದ ಫೋಟೋ ಕಳಿಸ್ತೀವಿ. ಅದರಲ್ಲಿ ನೀವು ಯಾರನ್ನ ಪ್ರೆಗ್ನೆಂಟ್ ಮಾಡೋಕ್ಕೆ ಇಷ್ಟಪಡ್ತೀರಿ ಅಂಥ ಹುಡುಗಿನ ನೀವು ಪ್ರೆಗ್ನೆಂಟ್ ಮಾಡ್ಬೋದು, ಅವಕಾಶ ಮಾಡಿಕೊಡ್ತೀವಿ. ಅದಾದಮೇಲೆ ನೀವು ಪ್ರೆಗ್ನೆಂಟ್ ಮಾಡಿ ಕನ್ಫರ್ಮ್ ಆಯ್ತಂದರೆ, ಆಕೆ ಪ್ರೆಗ್ನೆಂಟ್ ಆದ್ಲು ಅಂದರೆ ಹದಿಮೂರರಿಂದ ಹದಿನೈದು ಲಕ್ಷ ಅಥವಾ ಇಪ್ಪತ್ತು ಲಕ್ಷ. ಇನ್ ಕೇಸ್ ಅವಳು ಪ್ರೆಗ್ನೆಂಟ್ ಆಗಲಿಲ್ಲ ಅಂದರೆ ಐದು ಲಕ್ಷ ಕೊಡ್ತಾರಂತೆ. ಎಂಥ ವಿಪರ್ಯಾಸ ರೀ ಇದು. ಏನು ಜನ ಇಷ್ಟೊಂದು ದಡ್ರಾಗ್ತಿದಾರಲ್ಲ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲ, ಈ ಇಷ್ಟೊಂದು ಈ ರೀತಿಯಾಗಿ ಜನನ ಸುಲಿಗೆ ಮಾಡ್ಬೋದಾ? ಈ ಕ್ರಿಪ್ಟೋ ಕರೆನ್ಸಿಲಿ ಒಂಥರ ದಂಧೆ ಮಾಡಿದ್ರೆ ಅದೇ ಜಾತಿನವರು ಇವರೆಲ್ಲ ಇವರೆಲ್ಲ ಸಮಾಜನ ಹಾಳು ಮಾಡಿ ಇವರ ತೀಟೆ ತೆವಲಿಗೋಸ್ಕರ ಸಮಾಜನ ಕೆಡಿಸ್ಲಿಕ್ಕೆ ಅಂತಲೇ ಇವರು ಜನ್ಮ ತಾಳಿದ್ದಾರೆ ಈ ಭೂಮಿನಲ್ಲಿ. ಈ ರಾಕ್ಷಸ ಕುಲದವರು ಇವರೆಲ್ಲ ಅದೇ ಡಿ ಎನ್ ಎ ಇರುತ್ತೆ ಇವ್ರ ಮೈನಲ್ಲಿ. ಬಿಟ್ಟಾಕಿ ಈಗಾಗಲೇ ಎಂಟು ಮಂದಿನ ಬಂಧನ ಮಾಡಿದಾರಂತೆ. ಈ ವಿಚಾರವಾಗಿ ಇನ್ನೂ ಹೆಚ್ಚಿನ ತನಿಖೆಗೆ ಪೊಲೀಸರಿಗೆ ಇದನ್ನ ಒಪ್ಪಿಸಿ ತನಿಖೆ ಕೂಡ ನಡೀತಿದೆಯಂತೆ. ಏನೇ ಆಗಿರಲಿ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿಯಾದಂಥ ಒಂದಷ್ಟು ಆ್ಯಡ್ಸ್ ಬರುತ್ತೆ. ಅಲ್ಲಿ ಏನೋ ಒಂದಷ್ಟು ಸುದ್ದಿನ ನಿಮಗೆ ಈ ರೀತಿ ದುಡ್ಡು ಮಾಡ್ಬೋದು ಅಥವಾ ಇನ್ನೊಂದು ಮತ್ತೊಂದು ರೀ, ಯಾವುದ್ರಲ್ಲೂ ದುಡ್ಡು ಮಾಡೋಕ್ಕಾಗಲ್ಲ ರೀ. ನಾನು ಭಾಳ ಕ್ಲಿಯರ್ ಆ್ಯಂಡ್ ಕಟ್ಟಾಗಿ ನೋಡ್ತೀನಿ. ಖಂಡಿತವಾಗ್ಲೂ I N R, crypto currency ಅಥವಾ ಈ ರೀತಿ ದಂಧೆಗಳು ಇವ್ರು ಯಾವುದ್ರಿಂದನೂ ದುಡ್ಡು ಬರಲ್ಲ.
ನಾನು ಇನ್ನೂ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರೋ ದಿನಗಳಲ್ಲಿ. ಯಾವ್ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನ ವಿಚಾರ ಇಟ್ಕೊಂಡು ಹೆಣ್ಮಕ್ಳು ಫೋಟೋ ಅಥವಾ ವಿಡಿಯೋ ಕಾಲ್ ಮಾಡೋದ್ರ ಮುಖಾಂತರ ನಿಮ್ಮ ಡೇಟಾಗಳನ್ನ, ನಿಮ್ಮ ಮೊಬೈಲಿರೋ ಎಲ್ಲ ಡೇಟಾಗಳು ಅವ್ರ ಹತ್ರ ಸೆರೆಯಾಗುತ್ತೆ. ವಿಡಿಯೋ ಕಾಲ್ ಮಾಡ್ತಾರೆ, ನೀವು ರಿಸೀವ್ ಮಾಡ್ತೀರಿ, ನಿಮ್ಮ ಮುಖ ಸಿಕ್ಕರೆ ಸಾಕು, ನಿಮ್ಮ ಮುಖ ಎತ್ತಿ ಬೇರೆ ಯಾವುದೋ ಒಂದು ವೀಡಿಯೋಗಳಿಗೆ ಅದನ್ನು ಹಾಕಿ ಆ ಒಂದು ವೆಬ್ಸೈಟ್ ಲಿಂಕ್ನ ನಿಮಗೆ ಕಳಿಸ್ತಾರೆ. ಆ ಲಿಂಕ್ ಓಪನ್ ಮಾಡಿದ್ರೆ ನೀವು ಅಶ್ಲೀಲವಾಗಿ ಕಾಣಿಸ್ತೀರಿ. ಆಗ ನಿಮಗೆ ಬೆದರಿಕೆ ಕರೆ ಶುರುವಾಗುತ್ತೆ, ಹಣ ವಸೂಲಿಗೆ ಶುರುವಾಗುತ್ತೆ. ಅದು ಯಾವ ರೀತಿ ಐದು ಹತ್ತು ಸಾವಿರ ಕೇಳ್ತಾರೆ, ಅಷ್ಟಕ್ಕೆ ಸುಮ್ಮನಾಗಲ್ಲ, ಐವತ್ತು ಕೇಳ್ತಾರೆ, ಲಕ್ಷ ಕೇಳ್ತಾರೆ. ಎಲ್ಲೋ ಒಂದು ಕಡೆ ಏನೋ ಒಂದು ತಪ್ಪಾಗಿದೆ ಅಂತನೋ ಇನ್ನೊಂದು ಮತ್ತೊಂದು, ಈ ರೀತಿ ಜಾಲಗಳು ಬಹಳ ಇದೆ. ಬರೋ ದಿನಗಳಲ್ಲಿ ಪಿನ್ ಟು ಪಿನ್ ತಿಳಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಈ ರೀತಿಯ ಜಾಲಗಳು ಸಾವಿರಾರಾಗಿದೆ. ನಾನು ಈಗೇ ಡಿ ಎಸ್ ಪಿ ಹತ್ರ ಮಾತಾಡಿದೆ ಇದೇ ವಿಚಾರಕ್ಕೆ, ಸರ್ ಹೆಂಗೆ ಮಾಡೋದು, ಇಂಥ ಕೃತ್ಯಗಳು ದೇಶವ್ಯಾಪಿ ಹರಡಿದೆಯಲ್ಲ, ಜನರ ದುಡ್ಡನ್ನ ಸುಲಿಗೆ ಮಾಡ್ತಿದ್ದಾರೆ ಒ ಟಿ ಪಿ ಕೇಳೋದ್ರ ಮೂಲಕ, ಈ ರೀತಿ ಒಂದು ವೆಬ್ಸೈಟ್ಗಳಲ್ಲಿ ನಿಮ್ಮ ಮುಖನ ಅಶ್ಲೀಲಕ್ಕೆ ಬಳಸೋದ್ರ ಮೂಲಕ ಹೆಂಗೆ ಮಾಡೋದು ಅಂದರೆ, ಸರ್ ನಾವು ಏನು ವೆಪನ್ಸ್ ತೊಗೊಂಡು ಅವ್ರ ಹತ್ರ ಹೋಗ್ತೀವಿ, ಅದ್ರ ಹತ್ತು ಪಟ್ಟು ವೆಪನ್ಸ್ ಅವ್ರ ಹತ್ರ ಇರುತ್ತಂತೆ. ಇವರು ಒಂದು ಸರಿ ಫೈರ್ ಮಾಡಿದ್ರೆ ಆ ಕಡೆಯಿಂದ ಹತ್ತು ಗುಂಡು ಬರುತ್ತಂತೆ. ಅಷ್ಟು ಮಟ್ಟಕ್ಕೆ ಕೆಲವೊಂದು ಬೆಟ್ಟದ ತಪ್ಪಲಿನಲ್ಲಿ ಎಲ್ಲೆಲ್ಲ ಒಟ್ಟು ಭಾಳ ಕಠಿಣವಾದ ಜಾಗದಲ್ಲಿ ಇರ್ತಾರಂತೆ. ಅವ್ರನ್ನ ಇವರು ಟ್ರೇಸ್ ಮಾಡೋಕ್ಕಾಗತ್ತೆ, ಬಟ್ ಅವ್ರನ್ನ ನಿಜವಾಗ್ಲೂ ಬಲಿ ಹಾಕೋಕ್ಕಾಗಲ್ಲ, ಅವ್ರನ್ನ ಸೆರೆ ಹಿಡಿಯೋಕ್ಕಾಗಲ್ಲಂತೆ. ಅಷ್ಟು ಒಂದು ಕ್ರೌರ್ಯನ ಮೆರೀತಾ ಇದ್ದಾರೆ ಇಂಥ ಒಂದಷ್ಟು ಜನರು. ಅಂಥವ್ರ ಬಗ್ಗೆ ಯುವ ಪೀಳಿಗೆ ಇವತ್ತಿನವರು ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಯೂಟ್ಯೂಬ್, ವಾಟ್ಸಪ್ ಯಾವುದೇ ಇರಲಿ, ಅದನ್ನು ಜಸ್ಟ್ ಎಂಟರ್ಟೈನ್ಮೆಂಟ್ಗೆ ಅಷ್ಟೇ ಯೂಸ್ ಮಾಡಿ. ದುಡ್ಡು ಮಾಡ್ತೀವಿ ಅಥವಾ ಏನೋ ಮಾಡ್ತೀವಿ, ಏನೋ ಸಾಧಿಸ್ತೀವಿ, ಕೋಟಿ ಕೋಟಿ ಮಾಡ್ತೀವಿ, ಡೆಫಿನೆಟಾಗಿ ಆಗಲ್ಲ. ಇದರಲ್ಲಿ ಎರಡನೇ ಮಾತೇ ಇಲ್ಲ. ನಿಮ್ಗೆ ಹಂಗೂ ಅವಕಾಶ ಇದೆ ಅಂದರೆ ನಿಜವಾಗ್ಲೂ ಪ್ರತಿಯೊಬ್ಬನು ಯೂಟ್ಯೂಬ್ ಒಂದು ಅಕೌಂಟ್ ಮಾಡ್ಕೊಳ್ಳಿ, ನಿಮ್ಮ ದಿನನಿತ್ಯದ ಚಟುವಟಿಕೆನ ಹಾಕ್ಕೊಳ್ಳಿ, ಅಥವಾ ನಿಮಗೆ ತಿಳಿದಿರೋ ಒಂದಷ್ಟು ಮಾಹಿತಿ ಹಂಚ್ಕೊಳ್ಳಿ. ನಿಮ್ಮಲ್ಲೇನಾದರೂ ಕಲೆ ಇದ್ದರೆ ಅದನ್ನೇ ಪ್ರದರ್ಶನ ಮಾಡಿ. ಡೆಫಿನೆಟಾಗಿ ನೀವು ಅದರಲ್ಲಿ ಅರ್ನ್ ಮಾಡ್ಬೋದು. ಆದರೆ ಯಾವುದೇ ರೀತಿ ಇದರಲ್ಲಿ ಹತ್ತು ಪೈಸೆ ಕೂಡ ನಿಮಗೆ ದುಡ್ಡು ಬರಲ್ಲ. ಎಚ್ಚರಿಕೆಯಿಂದಿರಿ. ಬಿಹಾರಲ್ಲಾಗಿರೋದು ಈಗಾಗಲೇ ಕರ್ನಾಟಕದಲ್ಲಿ ನಡೀತಿರ್ಬೋದು. ಬಹಳ ಎಚ್ಚರಿಕೆಯಿಂದಿರಿ. ನೀವು ಹುಡುಗರಂತೂ ಇವತ್ತು ಯಾಕೋ ಭಾಳ ಯೋಚನೆ ಮಾಡೋದನ್ನೇ, ಯೋಚನಾ ಶಕ್ತಿನೇ ಕಳ್ಕೊಂಡಿದ್ದೀರಾ ಅನಿಸ್ತಾ ಇದೆ. ಯಾರೋ ಒಬ್ಬ ನಾನು ಫಾರಿನಲ್ಲಿದ್ದೀನಿ, ನಿಮಗೆ ನಾನು ಗಿಫ್ಟ್ ಕಳಿಸ್ತೀನಿ, ಇದಾಗಿದೆ. ನಮ್ಮ ಸ್ನೇಹಿತರಿಗೆ ತುಂಬ ಜನ ನಾನು ಕೇಳಿದ್ರು, ಎಲ್ಲ ಒಂದು ಹಂತಕ್ಕೆ ಬಂದು ದುಡ್ಡೆಲ್ಲ ಹಾಕಿ ಆದ್ಮೇಲೆ ಫೋನ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ, ಈ ರೀತಿಯಾಗಿದೆ ಏನು ಮಾಡೋದಂತ. ನೀವು ಫೇಸ್ಬುಕ್ಕಲ್ಲಿ ನೀವು ಹಾಯ್ ಅಂತ ಅವ್ರು ಯಾರೋ ಕಳಿಸಿದ್ರು, ನೀವು ಹಲೋ ಅಂತೀರಿ, ಒಳ್ಳೆ ಫೋಟೋ ಹಾಕ್ಕೊಂಡಿರ್ತಾರೆ, ಕಲರ್ಫುಲ್ ಆಗಿರ್ತಾರೆ, ಒಂದು ಬ್ಯೂಟಿಫುಲ್ ಆಗಿರ್ತಾರೆ ಹುಡುಗಿಯರು ಅಂದ್ಕೊಳ್ಳಿ. ಅಂಥವ್ರು ಏನೋ ಒಂದು ಹಾಯ್ ಹಾಕಿದ್ರು, ನೀವು ಹಾಯ್ ಬಾಯ್, ಯಾವ ಊರು ಏನು, ನಿಮ್ಮದು ಹಾಬೀಸು, ಮಣ್ಣು ಮಸಿ ಎಲ್ಲ ಆಗೋಯ್ತು, ನಾನು ನಿಮ್ಮ ನೋಡಬೇಕು, ನಿಮ್ಮ ಮೇಲೆ ಲವ್ ಆಯಿತು, ಮಣ್ಣು ಆಯಿತು, ಏನೇನೋ ಹೇಳ್ಕೊಂತವೆ. ಅದಾದಮೇಲೆ ನಾನು ನಿಮಗೆ ಗಿಫ್ಟ್ ಕಳಿಸ್ತೀನಿ ಅಂತಾರೆ. ಗಿಫ್ಟ್ ಕಳಿಸ್ತೀನಿ ಅಂದರೆ ನೀವು ಈ ಕಡೆಯಿಂದ ಆಯಿತು ಕಳಿಸಿ ಅನ್ನೋದು, ಅಡ್ರೆಸ್ ಕಳಿಸೋದು. ಅದಾದಮೇಲೆ ಮಾರನೇ ದಿವಸ ಎರಡು ದಿವಸ ಬಿಟ್ಟು ಕಸ್ಟಮ್ ಡಿಪಾರ್ಟ್ಮೆಂಟ್ ಇರ್ತದೆ, ಹಾಗಾಗಿ ನೀವು ಮೂವತ್ತು ಸಾವಿರ ಕಳಿಸಿದ್ರೆ ಆ ಒಂದು ಐಟಮ್ ನಿಮ್ಗೆ ಬರುತ್ತೆ. ಎಂಥ ನಾನ್ಸೆನ್ಸು. ಅವ್ರು ಕಳಿಸೋ ಖಾಲಿ ಡಬ್ಬಕ್ಕೆ ಮೂವತ್ತು ಸಾವಿರ ನಾಲ್ಕು ಸಾವಿರ ಗುಂಜ್ಕೊಳ್ತಾರೆ. ಅದಾದಮೇಲೆ ನೆಕ್ಸ್ಟ್ ರೌಂಡು ಕಸ್ಟಮಿಂದ ಇನ್ನೊಂದು ಕಡೆ ಎಲ್ಲ ಹೇಳ್ಕಂತು, ಅಲ್ಲಿಂದ ಮತ್ತೊಂದು ಕಡೆ ಪೋಸ್ಟ್ ಆಫೀಸಲ್ಲಿ ಲಾಕ್ ಆಗೈತೆ, ಅಲ್ಲಿ ದುಡ್ಡು ಕೊಟ್ಟರೆ ನೀವು ಬಿಡುಗಡೆ ಆಗುತ್ತಾ ಬಾಕ್ಸು, ಅದರಲ್ಲಿ ಹೆಚ್ಚು ಕಮ್ಮಿ ಲಕ್ಷಾಂತರದ್ದು. ಅವ್ರಿಗೇನು ಹುಚ್ಚಿಡ್ದಿದೆ ಎಲ್ಲ ಕೂತ್ಕೊಂಡು ನಿಮಗೆ ದುಡ್ಡು ಕಳ್ಸೋಕ್ಕೆ ಅಥವಾ ನಿಮಗೆ ಬಟ್ಟೆ ಅಥವಾ ಇನ್ಯಾವುದೋ ಒಂದಷ್ಟು ಗೆಜೆಟ್ಸ್ ಕಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಈ ಥರದ ಜಾಲಗಳ ಬಗ್ಗೆ ಎಲ್ಲರೂ ಎಚ್ಚರಿಕೆಯಿಂದಿರಿ ಅಂತ ತಿಳಿಸ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.